ಇವತ್ತು ಹದಿನೆಂಟು ವರ್ಷದಕ್ಕಿಂತ ಕೆಳಪಟ್ಟಂಥ ಹೆಣ್ಮಕ್ಳು ಸುಮಾರು ನಮ್ಮ ಮೇಡಮ್ ಕೊಟ್ಟಿರೋ ವರದಿಲಿ ನಾನ್ನೂರ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರರಲ್ಲಿ ನಾನ್ನೂರ ಐದು ಜನ ಬಾಲ ವಿವಾಹ ಆಗಿದೆ ಅಂತ ಕೊಟ್ಟಿದ್ದಾರೆ. ಮತ್ತು ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕಕ್ಕೆ ಏಳ್ನೂರ ಒಂಬತ್ತು ಜನ ಬಾಲ ವಿವಾಹ ಆಗಿದೆ ಅಂತ ಹೇಳಿದ್ದಾರೆ. ಇಪ್ಪತ್ನಾಲ್ಕು ಇಪ್ಪತ್ತೈದಕ್ಕೆ ಆರುನೂರ ಎಂಬತ್ತೈದು ಜನ ಮಕ್ಕಳು ಬಾಲ ವಿವಾಹ. ಆದರೆ ನನ್ನ ಹತ್ರ ಇರೋ ಮಾಹಿತಿ ಪ್ರಕಾರ ಇದು ಹತ್ತು ತಿಂಗಳಲ್ಲಿ ಇಪ್ಪತ್ತಾರು ಸಾವಿರದ ನಾನ್ನೂರ ಅರವತ್ತ್ಮೂರು ಜನ ಇವತ್ತು ಬಾ ಏನು ಗರ್ಭಿಣ ಬಾ ಇದು ಬಾಲ ಗರ್ಭಿಣಿಯರಾಗಿರ್ತಕ್ಕಂಥ ಮಾಹಿತಿ ಇದೆ. ದಯಮಾಡಿ ಆ ಮಾಹಿತಿನ ತಾವು ಪರಿಶೀಲನೆ ಮಾಡಬೇಕು. ಜೊತೆಗೆ ಜಿಲ್ಲಾವಾರು ಕೂಡ ಇದೆ. ನನ್ನ ಹತ್ರ ಯಾವ್ಯಾವ ಜಿಲ್ಲೆನಲ್ಲಿ ಎಷ್ಟೆಷ್ಟು, ಬಾಗಲಕೋಟೆನಲ್ಲಿ ಎಂಟುನೂರ ಎಂಬತ್ತೊಂಬತ್ತು ಜನ ಬಾಲಗರ್ಭಿಣಿಯರಾಗಿರ್ತಕ್ಕಂಥದ್ದಿದೆ. ಕೊಪ್ಪಳದಲ್ಲಿ ಆರುನೂರ ಹದಿನೇಳು ಜನ ಬಾಲಗರ್ಭಿಣಿಯರಾಗಿದ್ದಾರೆ. ಮತ್ತು ಬಳ್ಳಾರಿನಲ್ಲಿ ಎಂಟುನೂರ ಐವತ್ತು ಜನ ಬಾಲಗರ್ಭಿಣಿಯರು, ಬೆಳಗಾವಿಯಲ್ಲಿ ಎರಡು ಸಾವಿರದ ಆರುನೂರ ಇಪ್ಪತ್ತೆರಡು. ಈ ಥರ ಎಲ್ಲ ಜಿಲ್ಲೆನಲ್ಲೂ ಸುಮಾರು ಇಪ್ಪತ್ತಾರು ಸಾವಿರ ಜನ ಹದಿನೆಂಟು ವರ್ಷಕ್ಕಿಂತ ಕೆಳಪಟ್ಟಂಥವ್ರು ಬಾಲ ಗರ್ಭಿಣಿಯರಾಗಿರ್ತಕ್ಕಂಥ ವರದಿ ಇದೆ. ಇದು ಶೋಚನೀಯ. ಸಮಾಜದಲ್ಲಿ ಯಾವ ರೀತಿ ನಾವು ಸಮಾಜದಲ್ಲಿ ಕೊಂಡೊಯ್ತಾ ಇದ್ದೀವಿ ಅಂತಕ್ಕಂಥದ್ದು ಗೊತ್ತಾಗ್ತಾ ಇಲ್ಲ.